ಚುನಾವಣೆ ಕಾಯ್ದೆ, ಸಮಗ್ರ ಚುನಾವಣಾ ಕಾಯ್ದೆ, ಸಮಗ್ರ ಚುನಾವಣಾ ಕಾಯ್ದೆ, ಅಕ್ರಮ ಚುನಾವಣೆ ಕಾಯ್ದೆ.
ಸಮಾಲೋಚನೆ ಡಿಜಿಟಲ್ಗೆ ಸ್ವಾಗತ. ರಾಜ್ಯ ಹಾಗೂ ದೇಶದಲ್ಲಿ ನಡೆಯುತ್ತಿರುವ ಚುನಾವಣೆಗಳು ವ್ಯಾಪಾರವಾಗುತ್ತಿವೆ. ಪ್ರಜಾಪ್ರಭುತ್ವ ಅಪಾಯದ ಹಾದಿಯಲ್ಲಿದ್ದು, ಎಲ್ಲ ಪಕ್ಷಗಳು ಇದರ ಬಗ್ಗೆ ಗಂಭೀರ ಚಿಂತನೆ ನಡೆಸಬೇಕಿದೆ ಎಂದು ಕನ್ನಡ ವಾಟಾಳ್ ಪಕ್ಷದ ಅಧ್ಯಕ್ಷ ವಾಟಾಳ್ ನಾಗರಾಜ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಐಜೂರು ವೃತ್ತದಲ್ಲಿ ವಿವಿಧ ಸಂಘಟನೆಯ ಮುಖಂಡರು, ಕರುನಾಡು ಸೇನೆ ಕಾರ್ಯಕರ್ತರು ಜತೆ ಸೇರಿ ವಾಟಾಳ್ ನಾಗರಾಜ್ ಪ್ರತಿಭಟನೆ ನಡೆಸಿದರು. ನಂತರ ಸುದ್ದಿಗಾರರ ಜೊತೆ ಮಾತನಾಡಿ, ಮತಗಳ್ಳತನ ವಿಚಾರದಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ಮಾಡುತ್ತಿರುವುದು ಒಳ್ಳೆಯ ಬೆಳವಣಿಗೆ. ರಾಹುಲ್ ಗಾಂಧಿ ಅವರನ್ನು ಅಭಿನಂದಿಸುತ್ತೇನೆ. ಪ್ರತಿಯೊಂದು ಚುನಾವಣೆಯೂ ಎಂದು ವ್ಯಾಪಾರವಾಗಿದೆ ಎಂದು ಅವರು ತೀವ್ರ ಕಳವಳ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಕರುನಾಡು ಸೇನೆ ರಾಜ್ಯ ಉಪಾಧ್ಯಕ್ಷ ಜಗದೀಶ್ ಎಂ ಐಜೂರು, ಮುಖಂಡರುಗಳಾದ CS Jayakumar, Gangadhar VN, Bhagyasudha, K Jayaramu, Manjunath, Krishnamurthy, Kumar, ನಗರ ಘಟಕದ ಅಧ್ಯಕ್ಷ ಪ್ರಸನ್ನ, ಸಹ ಕಾರ್ಯದರ್ಶಿ ಪಿ ಸುರೇಶ್ ಕೊತ್ತಿಪುರ, ವಾಟಾಳ್ ಪಕ್ಷದ ಅಧ್ಯಕ್ಷ ನಾರಾಯಣಸ್ವಾಮಿ, ವಾಟಾಳ್ ನಾಗರಾಜ್ ಆಪ್ತ ಕಾರ್ಯದರ್ಶಿ ಪಾರ್ಥಸಾರಥಿ, ವಾಟಾಳ್ ಪಕ್ಷದ ಮಹಾದೇವ್ ಸೇರಿದಂತೆ ಇನ್ನು ಮುಂತಾದವರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಚುನಾವಣಾ ವ್ಯವಸ್ಥೆ ಬದಲಾವಣೆ ಆಗದೇ ಇದ್ದರೆ ಮಹಾತ್ಮ ಗಾಂಧೀಜಿಯವರು ತಂದು ಕೊಟ್ಟಂತ ಸ್ವಾತಂತ್ರ್ಯ, ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ, ಪ್ರಜಾಪ್ರಭುತ್ವ ಹೋಗುತ್ತೆ, ಜನ ದಂಗೆ ಏಳುತ್ತೆ. ಚುನಾವಣೆ ಪ್ರಾಮಾಣಿಕವಾಗಿ ಆಗಬೇಕು, ಇದು ಸತ್ಯ. ಶಾಸನಸಭೆಗಳು, ಲೋಕಸಭೆಗಳು ಮತ್ತು ರಾಜ್ಯಸಭೆ, ವಿಧಾನ ಪರಿಷತ್ಗಳು ಇದು ಹಣವಂತರ ಕೂಟ ಆಗಬಾರ್ದು, ಹಣವಂತರ ಏಜೆಂಟ್ರುಗಳು ಬರಬಾರ್ದು. ಇದಕ್ಕಾಗಿ ರಾಮನಗರವನ್ನು ನಾನು ಆಯ್ಕೆ ಮಾಡಿಕೊಂಡು ಹನುಮಂತಯ್ಯನವರ ಆದರ್ಶ, ಅವರ ಕಾಲದಲ್ಲಿ ಹಣ ಖರ್ಚು ಮಾಡಿಲ್ಲ ಯಾರು, ಗೆದ್ದಿದ್ದಾರೆ. ಈ ದೃಷ್ಟಿಯಿಂದ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ, ಜನರನ್ನ ತಪ್ಪು ದಾರಿಗೆ ಎಳಿಬೇಡಿ, ಮತದಾರರನ್ನ ತಪ್ಪು ದಾರಿಗೆ ಎಳಿಬೇಡಿ, ಮತದಾರರಿಗೆ ಹಣದ ಆಸೆಯನ್ನ ಹುಟ್ಟಿಸ್ಬೇಡಿ. ಚುನಾವಣೆ ಸಮಗ್ರವಾಗಿ ಬದಲಾವಣೆ ಆಗಬೇಕು. ಶೇಷನ್ ಶೇಷನ್ ಅಂತ ಚುನಾವಣಾ ಆಯುಕ್ತ ಬರಬೇಕು. ಬರೀ ಕರ್ನಾಟಕ ಒಂದೇ ಅಲ್ಲ, ಇಡೀ ದೇಶ ಬದಲಾವಣೆ ಆಗಬೇಕು ಅಂತ ಹೇಳ್ತೀನಿ. ಇವತ್ತು ಯಾಕೆ ಮಾಡಿದೆ ಅಂದ್ರೆ, ನಾಳೆ ರಾಹುಲ್ ಗಾಂಧಿ ಮೆರವಣಿಗೆ ಇರೋದ್ರಿಂದ ನೀವು ಓಟು ಕಳ್ತನಕ್ಕಿಂತ ಹೆಚ್ಚಾಗಿ ಸಮಗ್ರ ಚುನಾವಣಾ ಕಾಯ್ದೆ ಬದಲಾವಣೆ ಮಾಡಿ ಮತದಾರರನ್ನ ಭ್ರಷ್ಟರು ಮಾಡಬೇಡಿ, ಮತದಾರರನ್ನ ದಾರಿ ತಪ್ಪಿಸಬೇಡಿ ಅಂತೇಳಿ ಕನ್ನಡದಲ್ಲಿ ವಾಟಾ ಪಕ್ಷ ತೀವ್ರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.